ಮಾಡ್ತದ.
ಎಲ್ಲೇ ನೋಡೋಣ.
ತಡಿ, ಇದನ್ನ ಹಿಡ್ಕೊಂಡ್ಬಿಟ್ಟು.
ಅದರದ್ದು ವಿಡಿಯೋ ಮಾಡ್ಕೊಂಡು ಇಟ್ಕೊಂಡೀನಿ. ಆಮೇಲೆ ತುಳಸಿಗಿರಿಗೆ ಅಂತಂದು ಹೊಂಟಿದ್ದೀವಿ ರೀ.
ಆಡ್ಸ್ ಚಲಾಟ ಆಡ್ಸೋರು ಬೇಕ್ರಿ ಆಕಿಗೆ. ಚಲಾಟ ಆಡ್ಸೋರು ಇದ್ರೆ ಮುಗಿದು ಹೋತು.
ನೋಡ್ರಿ, ಇಲ್ಲೇ ನಮ್ಮ ಪಪ್ಪ ಟೊಮೆಟೊ ಚಟ್ನಿ. ಗೈಸ್, ಈಕಿ ವಿಡಿಯೋ ಹಿಡಿ ಅಂತಲೇ ಕೆಳಗೆ ಓಡಿ ಹೊಂಟಾಳ್ರಿ.
ಜೀವನಕ್ಕೆ ಪ್ರೀತಿ ಪ್ರಯಾಣ.
Hi guys, welcome back to my YouTube channel Sisters Daily Vlogs. ಬರ್ರಿ, ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗುತ್ತಂತ ತೋರಿಸ್ತೀನಂತ. ಮತ್ತು ಏನಪ್ಪ ಅಂತಂದ್ರೆ ನಿಮಗೆ ಒಂದು ಅರ್ಧ ವಿಡಿಯೋ ಆಗೈತ್ರಿ, ಅದು ಹೇಳ್ಬೇಕು ಅಂದ್ಕೊಂಡೀನಿ. ಏನಪ್ಪ ಅಂತಂದ್ರೆ ನಾನು ನಮ್ಮ ಫ್ರೆಂಡ್ ಸಿರ್ಸಿಗೆ ಶ್ರಾವಣ ಅಲ್ರಿ, ಶ್ರಾವಣಕ್ಕಂತಂದು ತುಳಸಿಗಿರಿಗಂತ ಹೊಂಟಿದ್ವಿ. ಅದರದ್ದು ವಿಡಿಯೋ ಮಾಡ್ಕೊಂಡು ಇಟ್ಕೊಂಡೀನಿ. ಆಮೇಲೆ ತುಳಸಿಗಿರಿಗಂತಂದು ಹೊಂಟಿದ್ವಿ ರೀ. ಹೋಗ್ತಾ ಒಂದು ಸ್ವಲ್ಪ ಐದು ಗಂಟೆಗೆ ಹೋಗಿ ಹಂಗೆ ಬಸ್ ಸ್ಟ್ಯಾಂಡ್ ಒಳಗೆ ಅಂದ್ರೆ ಅಲ್ಲಿ ಹೋಗಿ ನಿಂತ್ವಿ. ಅಲ್ಲೇ ಬಸ್ ಬಂದು ಬಂದು ಬರಲೇ ಇಲ್ಲ, ಒಟ್ಟು ಬರಲೇ ಇಲ್ಲ. ಸೊ ಹೀಗಾಗಿ ಬರಲಿಲ್ಲ ಅಂತ ಅಂದ್ಕೂಡ್ಲೇನೆ ಮತ್ತು ನಾವು ಈ ಕಡೆ ಗದನಗಿರಿಗೆ ಬರೋದಿತ್ತಲ್ಲ, ಅದಕ್ಕೆ ಲಘು ಬಂದುಬಿಟ್ರಾತು, ಮತ್ತು ಟೈಮ್ ಆತಂತಂದ್ರೆ ನಮಗೂ ಟಮ್ ಟಮ್ ಸಿಗಂಗಿಲ್ಲ ಅಂತಂದು ಬಂದೀವಿ ರೀ. ಆದರೂ ಮತ್ತು ನಾವು ಅವತ್ತಿನ ದಿನ ಏನು ಹನುಮಪ್ಪನ ದರ್ಶನ ತೊಗೊಳಾರ್ದೆ ಏನು ಬರಲಿಲ್ಲ. ಫೈನಲಿ ನಮ್ಗೆ ಅಂದ್ರೇನು ತುಳಸಿಗಿರಿಗೆ ಹೋಗ್ಲಿಕ್ಕಾಗಲಿಲ್ಲ. ಊರ್ನ್ಯಾಗ ಇದ್ದಿದ್ದ ಹನುಮಪ್ಪಗೆ ಗುಡಿಗೆ ಹೋಗಿ ದರ್ಶನ ತೊಗೊಂಡು ನಮಸ್ಕಾರ ಮಾಡಿ ಅದು ಬಂದೀವಿ ರೀ. ಮತ್ತು ಏನಪ್ಪ ಅಂತಂದ್ರೆ after long so long day ಆಯ್ತು ನಾವು ವಿಡಿಯೋ ಹಾಕಿ. ಈಗ ವಿಡಿಯೋ ಹಾಕ್ಲಿಕತ್ತೀನಿ. ಡೈಲಿ ಒಂದೊಂದು ವಿಡಿಯೋ ಹಾಕ್ಲಿಕ್ಕತ್ರ ಅಷ್ಟು ವ್ಯೂಸ್ ಕಾಣಂಗಿಲ್ಲ ಅಂತಂದು ಈಗ ಒಂದು ಯಾವಾಗಾರ ಒಮ್ಮೊಮ್ಮೆ ಆರು ದಿವ್ಸಕ್ಕೆ ಮತ್ತು ಇಲ್ಲ ಎಂಟು ದಿನಕ್ಕೆ ಹಿಂಗೆ ಹಾಕಿದ್ರೆ ಆತಂತಂದು ನಾನು ಒಂದು ಸ್ವಲ್ಪ ಗ್ಯಾಪ್ ಗ್ಯಾಪ್ ಕೊಟ್ಟು ವಿಡಿಯೋ ಅಪ್ಲೋಡ್ ಮಾಡಿದ್ರೆ ಆತಂತಂದು ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಮತ್ತು ಏನಪ್ಪ ಅಂತಂದರೆ ಈಗ ಕಂಟಿನ್ಯೂಯಸ್ ಆಗಿ ಒಂದು ದಿನವೂ ಗ್ಯಾಪ್ ಇರ್ಲಾರ್ದಂಗೆ ಕಂಟಿನ್ಯೂಯಸ್ ಆಗಿ ಮೂರು ವಿಡಿಯೋ ಅಪ್ಲೋಡ್ ಮಾಡೀನಿ, ಮೂರೇನು ನಾಲ್ಕು ವಿಡಿಯೋ ಅಪ್ಲೋಡ್ ಮಾಡೀನಿ. ಅವೆಲ್ಲ ಒಂದು ಸ್ವಲ್ಪ ಕಡಿಮೆ ವ್ಯೂಸ್ ಬಂದಾವು.
ಗೈಸ್, ಈಗ ನೆಕ್ಸ್ಟ್ ಇದು ಇಂಟ್ರೆಸ್ಟಿಂಗ್ ಆಗಿರ್ತೈತ್ರಿ ಗೈಸ್.
ಹಾಂ ಹಾಂ ಈಗ ನೆಕ್ಸ್ಟ್ ಲಾಗ್ ಇಂಟ್ರೆಸ್ಟಿಂಗ್ ಆಗಿರ್ತದೆ. ಎದಕ್ಕಂತಂದು ನೆಕ್ಸ್ಟ್ ವಿಡಿಯೋದಾಗ ಅದು ಹೇಳ್ತೀನಿ, ಅಲ್ಲಿ ತನಕ ನೋಡ್ತೀರಿ. ಸರ್ಪ್ರೈಸಿಂಗ್ ವಿಡಿಯೋ ಅದ. ಅವ್ರಿಗೆ ಸರ್ಪ್ರೈಸ್, ನಮಗೇನು ಸರ್ಪ್ರೈಸ್ ಅಲ್ಲ, ಹೇಳಿದವ್ರಿಗೆ ಸರ್ಪ್ರೈಸ್ ಅದ. ಅವ್ರಿಗಷ್ಟು ಸರ್ಪ್ರೈಸಿಂಗ್ ಆಗಿರ್ಬೋದು. ಅಲ್ಲಿ ತನಕ ವಿಡಿಯೋ ನೋಡ್ತೀರಿ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹ್ಞೂ ಗೈಸ್, ಡರ್ಕಿ ಬಂತ್ರಿ, ಅದಕ್ಕೆ ಒಂದು ಸ್ವಲ್ಪ ಗ್ಯಾಪ್ ತೊಗೊಂಡೆ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಾಮೆಂಟ್ ಮಾಡಿರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಫಸ್ಟ್ ಬರ್ಬೇಕಂತಂದ್ರೆ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಆಲ್ಮೋಸ್ಟ್ ಆಲ್ ನಾವು ಒನ್ ಹಂಡ್ರೆಡ್ ಫೋರ್ಟೀನ್ ಸಬ್ಸ್ಕ್ರೈಬರ್ಸ್ ಏನೋ ಅದಾರ ನಮ್ಮ ಚಾನಲ್ದಾಗ. ಒನ್ ಹಂಡ್ರೆಡ್ ಥರ್ಟೀನ್ ಏನಾದಾರ, ಒನ್ ಹಂಡ್ರೆಡ್ ಫೋರ್ಟೀನ್ ಇದ್ದರು, ಒಬ್ರು ಯಾರೋ ತಗೊಂಡ್ರು. ಸೊ ಒಂದು ಎಕ್ಸಿಟ್ ಆಗಿ ಈಗ ಒನ್ ಹಂಡ್ರೆಡ್ ಥರ್ಟೀನ್ ಜನ, ತರ್ಟೀನ್ ಮೆಂಬರ್ಸ್ ಸಬ್ಸ್ಕ್ರೈಬರ್ಸ್ ಅದಾರ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣಂತ ಬರ್ರಿ. ಮತ್ತು ಇವತ್ತಿನ ದಿನ ಏನೇನೆಲ್ಲ ಆಗತ್ತಂತ ತೋರಿಸ್ತೀನಂತ. ಓಕೆ ಗೈಸ್, ವಿಡಿಯೋ ನೋಡಿರಿ. ಮತ್ತು ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂತಂದ್ರೆ like, share, comment, subscribe to my YouTube channel Sisters Daily Vlogs. Okay guys, video start ಮಾಡೋಣ ಬರ್ರಿ. ಹೇಳಿಕತ್ತ ಭಾಳ ಹೊತ್ತಾತು, ವಿಡಿಯೋ ಸ್ಟಾರ್ಟ್ ಮಾಡೋಣ ಸ್ಟಾರ್ಟ್ ಮಾಡೋಣ ಅಂತಂದು. ಗೈಸ್, ನಂದು ಏನ್ರಿ ಕಣ್ಣು ಕೆಂಪಾಗ್ಯದನ್ರಿ? ಇಲ್ಲ, ನಾರ್ಮಲ್ ಅದ. ಗಾಯ್ಸ್ ನೋಡ್ರಿ, ಇಲ್ಲಿ ನಮ್ಮ ಪಪ್ಪ ಟೊಮೆಟೊ ಚಟ್ನಿ ಮಾಡ್ಲಿಕತ್ತಾರ. ಸೊ ಟೊಮೆಟೊ ಚಟ್ನಿಗೆ ಇಲ್ಲಿ ಏನೇನು ಹಾಕಿನಂತ ತೋರಿಸ್ತೀನಿ ನೋಡ್ರಿ. ಟಮಾಟಿ, ಮೆಣಸಿನ್ಕಾಯಿ, ಶೇಂಗಾ, ಒಂದು ಸ್ವಲ್ಪ ಎಣ್ಣೆ, ಕರಿಬೇವು ಇಷ್ಟು ಹಾಕ್ಕೊಂಡು ಫುಲ್ ತಾಳು ತನಾನು ಹುರ್ಕೋಬೇಕ್ರಿ ಇದನ್ನ ನೋಡ್ರಿ. ಇದು ಒಂದು ಸ್ವಲ್ಪ ತಾಳಿಂದ ಇವೆಲ್ಲ ಸಣ್ಣ ಆಗ್ತಾವ್ರಿ. ಅಂದ್ರೇನು ಹಾಂ ಹಿಂಗೆ ಆಗ್ತದ್ರಿ. ಹಿಂಗೆ ಆಗೋ ತನಾನು ಹುರ್ಕೋಬೇಕ್ರಿ. ಕರಿಬೇವು, ಟೊಮೆಟೊ ಚಟ್ನಿ, ಮೆಣಸಿನ್ಕಾಯಿ, ಶೇಂಗಾ, ಎಣ್ಣೆ, ತಾಳಸ್ಬೇಕಾದ್ರೆ ಎಣ್ಣೆ ಇಷ್ಟೆಲ್ಲ ಹಾಕ್ಕೊಂಡು ಹುರ್ಕೊಳ್ಳೋದು ನೋಡಿ.
ನಮ್ಮ ಸ್ನೇಹವಿದು ಇರಲಿ
ಶಾಶ್ವತ.
ಗೈಸ್, ಹಿಂಗೆ ಕಾಣತ್ತೀವಿ ಅಂತಂದು ಏನು ಅನ್ಕೋಬೇಡ್ರಿ, ಯಾಕಂದ್ರೆ ನಮ್ಮ ಮಾರಿ ಸರಿ ಇಲ್ರಿ.
ಇಲ್ಲ. ಈಗ ಮಾಡ್ಲಿಕತ್ತೀನಿ ನಾ. ಗೈಸ್, ನಾವು ಈಗ ಎಲ್ಲಿ ಹೊಂಟಿದ್ದೀವಿ ಅಂತಂದ್ರೆ ತುಳಸಿಗೆರೆ ಹನುಮಪ್ಪ ಹೊಂಟೀವಿ ನೋಡ್ರಿ. ಇಬ್ರು ಎಲ್ಲಿ ಹೊಂಟಾರ? ಸಂಗೀತ, ಸರಿಗಮಪ ಸಂಗೀತ ಸಂಗೀತ ಕ್ಲಾಸ್ ಹೊಂಟಾರ. ಸೊ ನಾವು, ನಾನು ನನ್ನ ಫ್ರೆಂಡ್ ಒಬ್ಬಾಕಿ ಸೇರಿ ತುಳಸಿಗೆರೆ ಹೊಂಟೀವಿ.
ಸಿಗ್ತೀನಿ.
ಹ್ಮ್ ಮಾಡ್ತದ.
ಎಲ್ಲೇ ನೋಡೋಣ.
ತಡಿಯ, ಇದನ್ನ ಹಿಡ್ಕೊಂಡ್ಬಿಟ್ಟದ ನಂದು ಅಗಳಿಂತ್ರ ಆತು ಅವ.
ಅಯ್ಯಯ್ಯೋ, ಏನಾಗ್ಯದ?
ಅದು ಕಾಳು ಹಾಕುವಾಗ
ಏನ್ರ ಹಾಕಿ ತಿನ್ನಿಸ್ಬೇಕಿಲ್ಲ ಅದಕ್ಕೆ? ಏ ಇದಾಗ್ಯದಲ್ಲಿ.
ಏನಾಗೈತಿ?
ಸುಂದ್ ಹೊಡೆದದ್ಲಿ ಅದು ಪಾಪ.
ಇಲ್ಲ, ಎತ್ಕೊಳಕತ್ರ ಕಾಲು ಒದ್ದಾಡ್ಸೋದು, ಇದು ರೆಕ್ಕಿ ಬೀಸ್ತದ ಅಷ್ಟೇ, ಮತ್ತೇನೂ ಇಲ್ಲ.
ಹ್ಞೂ
ಆ ಸುಧನ
ಕಾಳು ಹಾಕುವಾಗ ಮನ್ಯಾಗ.
ನೀ ಎಲ್ಲಿ ಬಿದ್ದಿತ್ತದು?
ಇಲ್ಲಿ ಇದು ದೀಪಕ್ಕಣ್ಣವ್ರ ಮನಿ ಅದಲ್ಲ, ಇಲ್ಲಿ ಅಜ್ಜಿ ಮನಿ.
ಹಾಂ, ನಿಮ್ಮ ಮನೆ ನಿಮ್ಮ ಮನೆ ಇದ್ರ ಮೇಲೆ ಇಡು ಅದನ್ನು.
ಹಾ, ಅಜ್ಜಿ ಮನಿ, ಅಜ್ಜಿ ಮನಿ ಅದಲ್ಲ, ಅಲ್ಲಿ ಮ್ಯಾಲೆ.
ಹಾಂ, ಗಿಡ ಅವಲ್ಲ ಅಲ್ಲಿಡು.
ಹ್ಮ್ ಬೆಕ್ಕ ಹಿಡ್ಕೋತದ ಅಲ್ಲಿ, ಬೆಕ್ಕ ಅಲ್ಲೇ ಕೂತದ ಬೆಕ್ಕ.
ಹ್ಞೂ ಹ್ಞೂ
ನೋಡ್ರಿ ಇಲ್ಲಿ ಫ್ರೆಂಡ್ಸ್, ನೋಡ್ರಿ
ಹ್ಞೂ ಹ್ಞೂ ಎಲ್ಲಿ ಸಿಕ್ಕಿದ್ರಿ ನಿಮಗದು?
ಅಲ್ಲಿ ನಮ್ಮ ಅಜ್ಜಿ ಮನಿ ಕಡೆ ಸಿಕ್ಕೈತಿ ನೋಡ್ರಿ ಅಗಾರ.
ಹ್ಞೂ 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 ಏ ಬಾ.
ನೋಡ್ರಿ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಾಯಿನೂ ಇಲ್ಲೇ ಬಂದದ ನೋಡ್ರಿ ಅಂತ ಅದ್ರಾಗ. ನೋಡ್ರಿ ನಾಯಿ ತೋರ್ಸಾಲೆ, ನಾಯಿ ಅದ ನೋಡ್ರಿ ಅಲ್ಲಿ.
ಏ ಇಲ್ಲದ ನೋಡ್ರಿ ನಾಯಿ ಅದು. ಏ ನಿಂದ್ರಲ್ಲೇ. ಗೈಸ್ ನೋಡ್ರಿ ಇಲ್ಲೇ. ಏ ಶಿ ಸೌಂಡ್ ಕಡಿಮೆ ಇಡ್ಲಿ ಒಂದು ನಿಮಿಷ. ಗೈಸ್ ಈಕಿ ವಿಡಿಯೋ ಹಿಡಿ ಅಂತಲೇನೆ ಕೆಳಗೆ ಓಡಿ ಹೊಂಟಾಳ್ರಿ. ನಾವು ಉಡಾಳ ಉಡಾಳತನ ಮಾಡ್ತಾಳೆ, ಕಾಲು ಕಾಲ ಬರ್ಲಿಕ್ಕತ್ತಳ್ರಿ. ಎರಡು ಮೂರು ಸಲ ತುಳಿತೀವಿ ಅಂತ ಹೊರಗೆ ಹಾಕಿದ್ರೆ ಆಕಿ ಮುಂದಿನ ಬಾಗ್ಲಿಂತ್ರ ಹೊರಗೆ ಹಾಕಿದ್ರೆ ನಮ್ಮ ಮನೆ ರೂಮಿನ ಕಿಟಕಿ ಬಂದು ಹಿಂಗೆ ಕರ್ಟನ್ ಹಾಕಿದ್ದಕ್ಕೆಲ್ಲ ಕಿತ್ಕೋತ ಕೂಡ್ತಾಳೆ ನೋಡ್ರಿ. ಉಡಾಳ್ ಟಿಬ್ಬಿ ಬರೀ ಉಡಾಳತನ ಮಾಡೋದ್ರಾಗ ಎತ್ತಿದ ಕೈ ರೀ. ಒಟ್ಟು ಸುಮ್ ಕೊಡಂಗಿಲ್ಲ ರೀ, ಒಟ್ಟು ಒಟ್ಟಂದ್ರೆ ಒಟ್ಟು ಸುಮ್ ಕೊಡಲ್ಲ. ಅದು ಏನರ ಕಾ ಇನ್ನೂ ಕಾಲರ ಕಡೆ ಕಡಿಲಿಕ್ಕೆ ಬರ್ತಾಳೆ ರೀ, ಇಲ್ಲ ಅಂತಂದ್ರೆ ಇನ್ನೊಂದು ಆರು ತಿಂಗಳು ಆದ್ಲ ಅಂತಂದ್ರೆ ನಮ್ಮನ್ನು ಕಡಿತಾಳೆ ರೀ. ಏ ಬಾಯಲ್ಲಿ ಟಿಬ್ಬು, ಇಲ್ಲಿ ನೋಡಿಲೆ ಟಿಬ್ಬಿ. ನಾವು ಅಲ್ಲಿ ಹೊರಗೆ ಹಾಕಿದ್ದು ಇರ್ತೀವಿ ರೀ. ಈಕಿ ನಮಗೆ ನಮ್ಮ ಮಮ್ಮಿ ಕರ್ಕೊಬೇಡ್ರಿ ಅಂತಾರೆ ಈಕಿನ. ಯಾಕಂತಂದ್ರೆ ಕಾಲ ಬಂದು ಒಂದು ಎರಡು ಮೂರು ಸಲ ತುಳಿತಿದ್ದೀವಿ ರೀ ಈಕಿನ. ಅದ್ರ ಸಂಬಂಧ ಅಂತ ಹೊರಗೆ ಹಾಕಿರ್ತೀವಿ. ಈಕಿ ಬಿಡಂಗೇ ಇಲ್ರಿ ನಮ್ಮನ್ನು. ಇದು ಕರ್ಟನ ಕಿತ್ಲಿಕತ್ತಲ್ರಿ ಈಕಿ. ಏ ತಡಿ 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 ತಡಿ, ನಿಂದ್ರ ಸರಿ ನಿಂದ್ರಲ್ಲಿ. ಎಷ್ಟು ಉಡಾಳತನ ಮಾಡ್ತೀಯೋ ಟುಬ್ಬು, ನೋಡಿಲ್ಲೇ. ಗೈಸ್ ಆಕಿ ತೆಗೆದ ಕುಳೇನು ಹೊಳಿದು ಸಿಗ್ತೀನಿ ಅಂತೇಳ್ರಿ. ಗೈಸ್ ನೋಡ್ರಿ, ಆಕಿನ ಒಳಗೆ ಕರ್ಕೊಂಡ್ರೆ ಬರೀ ಇಂಥವ ಕಾರ್ಬಾರ್ ಮಾಡ್ತಾಳೆ. ಆಗಳ ಹೊರಗೆ ಒಳಗೆ ಕರ್ಕೊಳ್ಳೋ ಪುರ್ಸೊತ್ತಿಲ್ರಿ ಗೈಸ್. ಆಗಲೇ ಬಂದು ಕಾಲು ಹಿಡಿಲಿಕತ್ಲು, ಕಾಲು ಕಡಿಲಿಕ್ಕೆ ನೋಡ್ಲಿಕತ್ಲು. ಈಗ ಮತ್ತೆ ಅಲ್ಲಿ ಹೋಗಿ ಬಾಗಿಲು ಮುಂದೆ ನಿಂದಿರ್ತಾಳೆ, ಒದರ್ತಾಳೆ, ನಾನು ಬಾಗ್ಲ ತೆಗೀರಿ, ನಾ ಹೊರಗೆ ಹೋಗಿ ಆಟ ಆಡ್ತೀನಿ ಪಡ್ಸಾಲ್ಯಾಗ ಅಂತಂತ, ಹಾಲ್ ಒಳಗೆ ಆಟ ಆಡ್ತೀನಿ ಅಂತಂದು ನಿಂದಿರ್ತಾಳೆ ರೀ. ಅದ ನೋಡ್ರಿ ಈಕಿಗೆ ಒಟ್ಟು ಹಿಂಗೆ ಚಲ್ಲಾಡ್ಸ್ ಚಲ್ಲಾಟ ಆಡ್ಸೋರು ಬೇಕ್ರಿ ಈಕಿಗೆ. ಚಲ್ಲಾಟ ಆಡ್ಸೋರು ಇದ್ರೆ ಮುಗಿದು ಹೋತು, ಏನು ಊಟ ಬೇಡ ಏನು ಬೇಡ ಹಂಗೆ ಕೂತು ಬಿಡ್ತಾಳೆ ಆಕಿ.
ಗೈಸ್, ಅಲ್ಲಿ ನೋಡ್ರಿ, ಅದು ಕಾರ್ಪೆಟ್ ಅಷ್ಟು ಹೆಂಗೆ ಮಾಡ್ಯಾಳ ನೋಡ್ರಿ ಅದು. ಆಯ್ತಾ, ಫುಲ್ ಅದ್ರ ಮ ಇಲ್ಲಿ ಅಲ್ಲೇನು ಇದು ಚು ಚಿಕ್ಕಿ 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 ಗುಂಜು ಗುಂಜುಗತೆ ಎದ್ದದಲ್ರಿ, ಅದನ್ನ ಅಷ್ಟು ಎಲ್ಲ ಕೆಬರಿ ಕೆಬರಿ.
ಇಲ್ಲಿ ತೋರ್ಸಿ ಹಸಿ ಹಸಿ.
ಈಕಿ ಇವ್ರವ್ವ ನೋಡ್ರಿ, ಇವ್ರವ್ವ ಈಕಿ ಇಬ್ಬರು ಸೇರಿ ಶಾ ಕಾರ್ಪೆಟ್ ಹಾ ಮಾಡಿ ಇಟ್ಬಿಟ್ಟಾರ್ರಿ.
ಬಂದರು ಬಂದರು ಬಾವ ಬಂದರು.
ಅದು ಎಷ್ಟು ರೊಕ್ಕ ಕೊಟ್ಟು ತೊಗೊಂಡಿರ್ತದ್ರಿ.
ಹಸಿ.
ಈಕಿ ಈಕಿ ನೋಡಿದ್ರೆ, ಈಕಿ ಇವ್ರವ್ವ ನೋಡಿದ್ರೆ ಇಂಥವೆಲ್ಲ ಉಡಾತನ ಕೆಲಸ ಮಾಡಿ ನಮ್ಮ ಮನ್ಯಾಗಿನ ಸಾಮಾನು ಲುಕ್ಸಾನ್ ಮಾಡ್ಲಿಕತ್ತಾರ್ರಿ ಇಬ್ಬರು ಸೇರಿ, ಅವ್ವ ಮಗಳು.
ಗೈಸ್ ನೋಡ್ರಿ
ಈಗ ಅವನ್ನ ಹೊರಗೆ ಹಾಕೀವ್ರಿ, ಮಗಳು ಮಾತ್ರ ಮನೆ ಬಿಟ್ಟು ಹೋಗಂಗಿಲ್ರಿ. ಮನೆ ಬಿಟ್ಟು ಹೋದ್ಲು ಅಂತಂದ್ರೆ ಮುಗಿದು ಹೋತ್ರಿ ಈಕಿ. ಎಲ್ಲೇ ನಮ್ಮ ಮನೆ ಉಲ್ಟಾ ಆಗತ್ತೇನೋ ಈಕಿ ಮನೆ ಬಿಟ್ಟು ಹೋದ್ಲು ಅಂತಂದ್ರೆ. ಅಲ್ಲಿ ಮುಂದಿನ ಬಾಗ್ಲಿಂತ್ರ ನಾವು ಹೊರಗೆ ಹಾಕ್ತೀವಿ ರೀ, ಈಕಿ ಇಲ್ಲಿ ಹಿಂದೆ ಕಿಟಕಿ ಕಡೆ ಬಂದು ಇಲ್ಲಿ ಬಂದು ನಿಂತು ಒದರ್ತಾಳ್ರಿ.
ಗೈಸ್, ಲಗಾಟಿ ಹೊಡಿತಾಳ್ರಿ ಗೈಸ್ ಆಕಿ.
ಒಟ್ಟು ಹಿಂಗೆ ಚಲಾಟ ಆಡ್ಸ್ಕೊತ ಇರ್ಬೇಕ್ರಿ. ಇಲ್ಲಂತಂದ್ರೆ ಮತ್ತು ಅದು ಹಸಿವು ಆತಂತಂದ್ರೆ ಕಾಲು ಕಡಿಲಿಕ್ಕೆ ಬರ್ತಾರೆ ಬರ್ತಾಳ್ರಿ. ಹಾಕೋದು ಒಂದು ಸ್ವಲ್ಪ ಲೇಟ್ ಆತಂದ್ರೂ ಕಾಲು ಕಡಿಲಿಕ್ಕೆ ಬರ್ತಾಳೆ. ಅವ್ರವ್ವ ಅಪ್ಪ ಎಷ್ಟು ಸಮಾಧಾನ ಇದ್ರಿ. ಈಕಿ ಹಂಗಲ್ರಿ, ಭಾಳ ಬೆರಿಕೆದಾಳ್ರಿ. ಎಷ್ಟು ನೋಡ್ಲಿಕ್ಕೆ ಚಂದ ಅದಾಳ ಅಷ್ಟ ಬೆರಿಕೆದಾಳ ನೋಡ್ರಿ ಈಕಿ. ಅದ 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 ಎಷ್ಟು ಹರಸಾಹಸ ಪಡ್ತಾಳ ನೋಡ್ರಿ ಈಕಿ. ನೋಡ್ರಿ ಆಕಿನ ಅವತಾರ ನೋಡ್ರಿ, ಆಕಿ ಆಕಿನ ನೋಡ್ರಿ. ಏನೂ ಒಂದು ಸ್ವಲ್ಪ ಮುದ್ದಾಡಂಗಿಲ್ಲ, ಮುದ್ದಾಡೋದು ಹೆಚ್ಚಾತಂತಂದ್ರು ಕಡಿಲಿಕ್ಕೆ ಬರ್ತಾಳ್ರಿ. ಹಾಕುದ್ ಬಿಡ್ರಿ, ಹಾಕುದ್ ಲೇಟ್ ಆತಂತಂದ್ರೆ ಸಿಟ್ಟು ಬರತ್ತದ ಯಾವ ಪ್ರಾಣಿಗಾದ್ರ.
ಗೈಸ್, ಆಕಿನ ಹೊಟ್ಟಿ ಉಬ್ಬೇದ, ತಿಂದ್ ತಿಂದ್ ಹೊಟ್ಟಿ ನೋಡೋದು ಹೆಂಗ್ ಉಬ್ಬೇದ. ಹಾ, ಮತ್ತ ಹಾಕ್ತಿ ಅಂತ್ಯ, ಮತ್ತೆ ಬೇಕಂತ್ಯ.
ಏ ದೃಷ್ಟಿ ಬಿಟ್ಟು ಬಿಡು. ಗೈಸ್, ಈಕಿಗೆ ಒಂದು ಎರಡು ಮೂರು ದಿವಸ ಡೈಲಿ ಲಾಗ್ ಹಾಕ್ಬೇಕಾರೆ ಈಕಿನ ಡೈಲಿ ಲಾಗ್ ಒಳಗೆ ಹಾಕಿದ್ದಕ್ಕೆ ಯಾರೋ ದೃಷ್ಟಿ ಬಿಟ್ಬಿಟ್ಟು ಆಕಿನ ಊಟನ ಮಾಡ್ಲಿಕತ್ತಿದ್ದಿಲ್ರಿ. ಕಡಿಗೆ ಆಕಿಗೆ ದೃಷ್ಟಿ ತಗ್ಸಿದೀವಿ ರೀ ನಾವು ಕಡೆ ಕರೆ ಹೋಗಂತ ಅಂದ್ರೆ. ನೋಡ್ರಿ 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 ಆಕಿನ ಚಲ್ಲಾಟ ನೋಡ್ರಿ. ಏ ಟಿಬಿ ಬಾಯ್ ಹೇಳ, ಬಾಯ್ ಹೇಳ,
ನೀವು ಬಾಯ್ ಮಾಡಲ್ಲ ಅಲ್ಲಿ ಬಾಯ್ ಮಾಡ್ತೀವಿ.
ಬಾಯ್ ಮಾಡಕ್ ಬಂಗಾರ. ಏ ಟಿಬಿ ಬಾಯ್ ಮಾಡು.
ಗೈಸ್, ಆಕಿ ಆಡೋದ್ರಾಗ ಅದಾಳ್ರಿ ಗೈಸ್.